ಪುಣ್ಯ ಮಾಡಿರ್ಬೇಕು ಹೇಳಿ. ಏಯ್ ಇವನ್ ಬೇರೆ ಮಳೇಲಿ ಬೇರೆ. ಆಹಾ, ನಿಮಗ್ ಮಳೇಲಿ ನೆನೆಯಕ್ ಇಷ್ಟನಾ ಬ್ರೋ?
ಯಾರಿಗೆಲ್ಲ ಐತೆ.
ಏ ಸಖತ್ತಾಗಿ ಎಂಜಾಯ್ ಮಾಡ್ತಿರ್ತೀನಿ ಬ್ರೋ ಮಳೆ ಬಂದಾಗಂತೂ. ಅವಾಗ ಯಾರಾದ್ರೂ ಜೊತೆಗಿದ್ರೆ ವಿಡಿಯೋ ಮಾಡ್ಸಕ್ ಸರಿಗಿರುತ್ತೆ, ಆದ್ರೆ ಯಾರು ಇರಲ್ವೇ.
ಹ್ಮ್
ಮುಂಚೆ ಹುಡುಗರ ಜೊತೆ ಚೆನ್ನಾಗಿದ್ದೆ, ಇವಾಗ ಫ್ಯಾಮಿಲಿ ಕಮಿಟ್ಮೆಂಟ್ ಎಲ್ಲ ಸೇರ್ಕೊಂಡು
ಹ್ಮ್ ಹ್ಮ್
ಇವನ್ ತರ ಜೊತೆಗೆ ಫ್ಯಾಮಿಲಿನೂ ಇರಕ್ಕಾಗಲ್ಲ, ಇತ್ತಾಗ ಮನೇನೂ ಇರಕ್ಕಾಗಲ್ಲ, ಹಂಗಾಗ್ಬಿಡೈತೆ ನಂದು. ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡ್ಕೊಂಡಿದ್ದವ್ರು. ಇರು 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 ಗುರು, ಆಯ್ತು ಹೋಗಿ ಹೋಗಿ ಹೋಗ ಹೋಗ ಹೋಗ. ಮಳೆ ಜೋರಾಗಿ ಬಂದ್ಬಿಟ್ರೆ ಎಷ್ಟು ಸಖತ್ತಾಗಿರುತ್ತೆ. ನೆಂದಿದ್ದೀರಾ ಬ್ರೋ ನೀವು ಮಳೆಯಲ್ಲಿ?
ನಾನು ನಿಂತ್ಕೊಂಡು ಆಟ ಹೊಡೆಯೋದು.
ಹಾ ಬ್ರೋ,
ನಾನು ನಿಂತ್ಕೊಂಡು ಆಟ ಹೊಡಿತೀನಿ. ಒಂದ್ ಆಟ ಮೂವತ್ತು ರೂಪಾಯಿ ಎಕ್ಸ್ಟ್ರಾ ನಿಂತ್ಕೊಂಡು ಹೊಡೆದ್ರು
ಹೌದಾ? ಹಾ, ನೆನ್ಕೊಂಡು ನೋಡಿದ್ರೆ ಮೂವತ್ತು ರೂಪಾಯಿ ಎಕ್ಸ್ಟ್ರಾ ಬೆಸ್ಟ್ ಅಲ್ಲ?
ಮೂವತ್ತು ರೂಪಾಯಿ ರೈನ್ ಸರ್ಜ್. ಹತ್ತು ಆಟ ಹೊಡೆದ್ರೆ ಮುನ್ನೂರು ರೂಪಾಯಿ ಎಕ್ಸ್ಟ್ರಾ ಆಗೋಯ್ತು.
ಓಹೋ ಮಸ್ತು.
ಏನಾದ್ರು ಇಪ್ಪತ್ತು ಹೊಡೆದ್ರೆ ಆರ್ನೂರು ರೂಪಾಯಿ.
ಇಲ್ಲ ಬ್ರೋ, ಇದ್ರಲ್ಲೆಲ್ಲ ಹಂಗಿಲ್ಲ. ಮಳೆಲೆಲ್ಲ ನೆನ್ಕೊಂಡು ಹೊಡಿತೀನಿ ಅಂದ್ರೆ ಆಗೋದು ಇಲ್ಲ. ಗೋಳಿ ಮಕ್ಳು ಸುಮ್ನೆ ಕಿತ್ಕೊಂಡ್ ತಿಂತಾರಷ್ಟೇ, ಏನಿದ್ರು ಕಿತ್ಕೊಂಡ್ ತಿಂತಾರೆ ಹೊರ್ತು. ಇಲ್ಲಿಂದ ಅದೇ ಹೇಳಿದ್ನಲ್ಲ, ಆ ಇಲ್ಲಿ ಇಲ್ಲಿಂದ ನಾಗರಬಾವಿವರೆಗೂ ಹೋಗಿದ್ದೀನಿ ಅಂತ.
ಹ್ಮ್ ಹ್ಮ್
ಹಾ, ನೂರು ರೂಪಾಯಿ ಹಾಕೋನೆ, ಮೂವತ್ತು ರೂಪಾಯಿ ಅವ್ನು ತಗೊಂಡವನೆ, ಇನ್ನು ಎಪ್ಪತ್ತು ರೂಪಾಯಿ ನಮ್ಗೆ ಕೊಟ್ಟವನೆ.
ಹ್ಮ್
ಏನ್ ಮಾಡ್ತೀರಾ?
ಏನ್ ಮಾಡೋದು?
ಮಳೆ ನೆನೆಬೇಕು ಅಂತ ಆಸೆ ಇದ್ರು ನೋಡಿ, ಮೂರ್ ದಿನದಿಂದ ಮಳೆ ಇಲ್ಲ, ಇವತ್ ಬರ್ತಾ ಇದೆ. ಹಾ ಹಾ, ಆ ಕಡೆ ಮಳೆ ಇರ್ಲಿಲ್ಲ, ಇವತ್ತು ಈ ಕಡೆ ಮಳೆ ಸ್ಟಾರ್ಟ್.
ನನಗ್ ಮೊನ್ನೆ ಮೂರ್ ದಿನ ಮುಂಚೆ ಶಂಕರ್ ಮಠದಲ್ಲಿ ಸಿಗ್ನಲ್ ಇತ್ತಲ್ಲ, ಅಲ್ಲಿ ಮಳೆ ಇಲ್ಲ.
ಹಾ ಹಾ ಹಾ,
ಅಲ್ಲಿಂದ ಬಂದು ಲೆಫ್ಟ್ ತಕೊಂಡ್ವಲ್ಲ, ಅಲ್ಲಿ ಪೂರ್ತಿ ಮಳೆ. ಇಲ್ಲಿ ಬರ್ತೀನಿ ನಿಂದೆ ಹೋದೆ ನಾನಂತೂ. ಪೂರ್ತಿ ಎಷ್ಟು ನೀರ್ ಹರಿಬೇಕು ರೋಡಲ್ಲೆಲ್ಲ.
ಏ ನಾನು ಮೊನ್ನೆ ಏನಾಯ್ತು ಗೊತ್ತಾ, ಅಂದ್ರೆ ಒಂದ್ ಮೂರ್ ದಿನಕ್ಕಿಂತ ಮುಂಚೆ ನಾಲ್ಕು ದಿನ ಐದ್ ದಿನ ಆಯ್ತು. ಆ ಅವತ್ತೊಂದಿನ ನಾನು ಮನೇಲಿ ಇದ್ಬಿಟ್ಟೆ, ಲಾಸ್ಟ್ನೇ ದಿನ.
ಹ್ಮ್
ಅದಕ್ಕಿಂತ ಹಿಂದಿನ ದಿವಸ ಸಖತ್ತಾಗಿ ಮಳೇಲಂತೂ ನಿಂದ ಅದ್ರ ವಿಡಿಯೋ ಹಾಕಿದ್ದೀನಿ ಯೂಟ್ಯೂಬ್ಗೆ.
ಹ್ಮ್
ಸಖತ್ತಾಗಿ ನೆಂದಿದ್ದೀನಿ ಬ್ರೋ, ಏ ಸಖತ್ತಾಗಿ ನೆಂದಿದ್ದೀನಿ. ಏನ್ ಸಖತ್ತಾಗಿ ನೆಂದಿದ್ದೀನಿ ಅಂದ್ರೆ ಫುಲ್ಲು ಬಾಡಿ ಎಲ್ಲ ಫುಲ್ ನೆಂದೋಗಿದ್ದೀನಿ. ಅದೇ ತರ ವ್ಯೂಸು ಓಡೈತೆ ಬ್ರೋ.
ಹಾ ಹಾ
ಯೂಟ್ಯೂಬಲ್ಲಿ ಕಮ್ಮಿ ಓಡೈತೆ, ಬಟ್ ಇನ್ಸ್ಟಾಗ್ರಾಮಲ್ಲಿ ಒನ್ ಒನ್ ಪಾಯಿಂಟ್ ಫೈವ್ ಓಡೈತೆ.
ಹ್ಮ್
ಅಂದರೆ ಇನ್ನೂ ಒಂದು ಟೆನ್ ಒನ್ ಪಾಯಿಂಟ್ ಫೋರ್ ಓಡೈತೆ.
ಹ್ಮ್ ಸಾಕ.
ಪರವಾಗಿಲ್ವಲ್ಲ ಬ್ರೋ, ಓಡುತ್ತಲ್ಲ ಸ್ವಲ್ಪ ಸ್ವಲ್ಪ ಆದ್ರೂ.
ಹ್ಮ್
ನಮಗೂ ಯಾರು ಇರ್ತಾರೋ ಯಾರು ಇರಲ್ವೋ, ಬಟ್ ವ್ಯೂಸು ನಾವು ಹಾಕೋದು ಒಂದೊಂದು ಸ್ವಲ್ಪ ಓಡಿದ್ರೆ ನಮಗೂ ಅದೇ ಬೇಕಾಗಿರೋದು.
ಹ್ಮ್ ಹ್ಮ್
ನಮಗೂ ಹಂಗೆ ನಾವು ಇನ್ನೂ ನಾಲ್ಕು ಜನಕ್ಕೆ ಒಳ್ಳೆ ಒಳ್ಳೇದು ಮಾಡ್ತೀವಿ.
ಹ್ಮ್
ನಮ್ಗೆ ಎಲ್ಲಿ ಬೇರೆ ಕಡೆಯಿಂದ ಒಳ್ಳೇದಾಗುತ್ತೋ ಅದೇ ಥರ ನಾವು ಬೇರೆ ಕಡೆಯಿಂದ ನಾವು ಬೇರೆಯವ್ರಿಗೆ ಒಳ್ಳೇದು ಮಾಡ್ತೀವಿ.
ಹ್ಮ್ ಅಷ್ಟೇ
ನೋಡೋಣ ಆ ದೇವ್ರು ಹೆಂಗಿಡ್ತಾನೋ ಹಂಗೆ.
ಅಷ್ಟೇ.
ಇವಾಗ ದೇವ್ರ ಮೇಲೂ ಕೋಪ ಬಂದ್ಬಿಡೈತೆ, ಏನ್ ಮಾಡ್ತೀರಾ, ದೇವ್ರ ಮೇಲೂ ಕೋಪ ಬಂದ್ಬಿಡೈತೆ. ಹೋಗು ಅಂದ್ರೆ ಇಲ್ಲ ನಾನು ಆರಾಮಾಗಿ ಇರ್ತೀನಿ ಅಂದಂಗೆ ಹೋಗೋದಿಲ್ಲ, ಅದಾಗೋದಿಲ್ಲ. ಮಳೆಯಲ್ಲಿ ನೆನೆಯಕ್ಕೆ ಹೇಳ್ತಾರಪ್ಪ ಒಂಥರ ಸಖತ್ತಾಗೈತೆ. ಈ ಟೈಮಲ್ಲಿ ಏನಾದ್ರು ಟೀ ಮತ್ತೆ ಆರಾಮಾಗಿ ಟೀ ಕುಡ್ಕೊಂಡು ಏನಾದ್ರು ತಿನ್ಕೊಂಡಿದ್ರೆ, ಟೀ ಇಲ್ಲ ಅಂದ್ರೂ ಬಜ್ಜಿ ಇತ್ತು ಅಂದ್ರೆ ಹೆಂಗಿರುತ್ತೆ ಹೇಳಿ ಬ್ರೋ, ಸಖತ್ತಾಗಿರುತ್ತಲ್ಲ.
ಹ್ಮ್ ಈ ಟೈಮ್ ಬಿಸಿ ಬಿಸಿ ಟೀ ಕುಡಿತಾ ಬಜ್ಜಿ ಗಿಜ್ಜಿ ತಿಂದ್ರೆ ಒಳ್ಳೆ ಒಳ್ಳೆ ಕಾಂಬಿನೇಷನ್.
ಹಾ, ಅದ್ರ ಜೊತೆ ಬಜ್ಜಿ ಇತ್ತು ಅಂದ್ರೆ ಅಬ್ಬಾ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ ಬ್ರೋ. ಆ ತರ ತಿಂತಾ ಇರ್ಬೇಕು, ಸಖತ್ತಾಗಿರುತ್ತೆ. ತಿಂದಿದ್ದೀರಾ ಬ್ರೋ ನೀವು?
ನಾನಂತೂ ಡೈಲಿ ತಿಂತೀನಿ.
ಅವಾಗ ಅವಾಗ ಈ ತರ ಮಳೆ ಟೈಮಲ್ಲಿ ತಿಂತೀನಿ ಬ್ರೋ. ಅದು ಬಜ್ಜಿ ಇರೋ ಕಡೆನೆ ನೋಡ್ಬಿಡ್ತೀನಿ.
ನಾನಂತೂ
ಬಜ್ಜಿ ಇರೋ ಕಡೆನೆ ನೋಡ್ಬಿಟ್ಟು ಬಜ್ಜಿ ಇರೋ ಕಡೆನೆ ನೋಡ್ಬಿಟ್ಟು ಹಾಕ್ಬಿಡ್ತೀನಿ ನಾನು.
ನಾನ್ ನಮ್ಮ
ಒಂದ್ ಸ್ವಲ್ಪ ನೆನ್ಕೊಂಡೋದ್ರು ಪರವಾಗಿಲ್ಲ, ಅಲ್ಲೇ ಬಜ್ಜಿ ಕಡೆ ನೋಡ್ಬಿಟ್ಟು ಹಾಕ್ಬಿಟ್ಟು ಅಪ್ಪ ಸಖತ್ತಾಗಿರುತ್ತೆ. ಆ ಮಳೆಗೂ ಆ ಮಳೆಗೂ ಆ
ನಾನು ನಾನು ಹೋಗಿದ ತಕ್ಷಣ ಅವರೇ ಕೊಡ್ತಾರೆ, ನಾನು ಹೇಳಂಗಿಲ್ಲ. ಬಜ್ಜಿ ಅಂಗಡಿ ಮತ್ತೆ ಬೇಲ್ಪುರಿ ಎರಡು ರೆಗ್ಯುಲರ್.
ಬೇಲ್ಪುರಿ ಏನ್ ತಿನ್ನಲ್ಲ, ಬಟ್ ಬಜ್ಜಿ ಅಂತ ಮಸ್ತಾಗಿ ತಿಂತೀನಿ.
ನಾನು ನಾನು ಎರಡಕ್ಕೂ ರೆಗ್ಯುಲರ್ ಕಸ್ಟಮರ್.
ಎಲ್ಲಿ ಎಲ್ಲಿ ಹೋಗ್ತೀರಾ ನೀವು?
ಅಲ್ಲೇ ನಂದಿಲ್ಲ, ಅಲ್ಲಿ ಬಾರದ ಮೇಲೆ, ಅಲ್ಲಿಂದ ಮೇಲ್ಗಡೆ ಅಪ್ಪು ಮಸ್ತಾನ ಮಾಡ್ತಾನೆ ಬೇಲ್ಪುರಿ ಅಂತೂ ಅಲ್ಲಿ. ಅದಕ್ಕೆ ಫ್ಯಾನ್ ಹುಸಿ ಜನ ಬರಲ್ಲ ಬೇಲ್ಪುರಿ ತಿನ್ನಕ್ಕೆ. ಅದು ಇವಾಗ ಆರ್ ಸಿ ಬಿಗೆ ಗೆದ್ರೆ ಫ್ರೀ ಒನ್ ಡೇ.
ಹಾ, ಓ ಅಂದ್ರೆ ಆರ್ ಸಿ ಬಿ ಫ್ಯಾನ್ಸ್ ಎಲ್ಲ ಅಲ್ಲೇ ಹೋಗ್ಬಿಡ್ತಾರೆ, ಅದಂತೂ ಪಕ್ಕ ಬಿಡಿ.
ಹ್ಞೂ,
ಅವಾಗ ಅವಾಗ ಆ ತರ ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇರ್ಬೇಕು.
ಅವ್ರು ಪುನೀತ್ ರಾಜ್ಕುಮಾರ್ ಬರ್ತಡೇಗೂ ಎಷ್ಟು ಎರಡು ಸಾವಿರ ಪ್ಲೇಟ್ ಕೊಟ್ಟಿದ್ದಾರೆ ಫ್ರೀಯಾಗಿ.
ಈ ಆ ತರ ಎಲ್ಲ ಮಾಡ್ತಾ ಇರ್ಬೇಕು ಬ್ರೋ, ಮಾಡ್ತಾ ಇದ್ರೆ ಸೂಪರ್ ಆಗಿರುತ್ತೆ.
ನಾನು ಫೈವ್ ತೌಸಂಡ್ ಏನಾದರೂ ಸಬ್ಸ್ಕ್ರೈಬರ್ ಆದರೆ ಅದು ಊಟ ಹಾಕ್ಸ್ಬಿಡೋಣ ಅಂತಿದ್ದೀನಿ.
ಹ್ಮ್
ಎಷ್ಟೇ ಖರ್ಚಾದ್ರೂ.
ಹ್ಮ್
ಇದು ಮಾಮೂಲಿ ಅನಾಥಾಶ್ರಮ ಇರುತ್ತಲ್ಲ.
ಹಾಂ, ಅನಾಥಾಶ್ರಮ ಬೆಸ್ಟ್. ನಮ್ಮ ಕೈಲಿ ಏನಾಗುತ್ತೆ, ರೇಷನ್ನು ಅವು ಇವು ತಂಗು.
ಇನ್ನೊಂದು ನಾವು ಈಗ ಕಾಯ್ತಾ ಇದ್ದೀನಿ, ಇವಾಗ ನಮ್ಮ ಅಮ್ಮನ ಬರ್ಡೇ ಬೇರೆ ಬರುತ್ತೆ.
ಹ್ಮ್
ನಮ್ಮ ಅಮ್ಮನ ಬರ್ಡೇ ದಿವಸನೂ ಏನಾದರೂ ಮಾಡೋಣ ಅನ್ಕೊಂಡಿದ್ದೀನಿ.
ನಮ್ಮ ನಮ್ಮ ಬರ್ತಡೆಗೂ ಅಷ್ಟೇ, ಒಂದು ಐದು ಸಾವಿರ ರೇಷನ್ ತೊಗೊಂಡು ಕೊಟ್ಟು ಮುಂದೆ ನಮ್ಮ ಫ್ರೆಂಡ್ಸ್.
ಇಲ್ಲ ಬ್ರೋ, ಅಲ್ಲೇ ಮಾಡ್ಸೋದು ಬೆಸ್ಟ್ ಬ್ರೋ. ನಾ ನಮ್ಮ ಕಣ್ಮುಂದೆನೂ ಎಲ್ಲ ಮಾಡಿಸಿ ನಾವೇ ಅಲ್ಲಿ ಅದೆಲ್ಲ ಮಾಡಿಸ್ತಾ ಇದ್ರೆ ಸೂಪರ್ ಆಗಿರುತ್ತೆ ಬ್ರೋ.
ಹ್ಮ್ ಹ್ಞೂ ನಾವು ಅದನ್ನೇ ಮಾಡೋದು ಪ್ರತಿ ವರ್ಷ.
ಏನಂತೀರಾ?
ನಮ್ಮ ಫ್ರೆಂಡ್ಸ್ ಎಲ್ಲರ ಬರ್ತಡೆಗೂ ಅದೇ ಮಾಡೋದು.
ಎಲ್ಲಿ ಮಾಡ್ತೀರಾ ನೀವು ಬ್ರೋ?
ನಮ್ಮದು ತಾವರೆಕೆರೆ ಹತ್ರ ಇಲ್ಲಿ ಸುಮ್ಮನೆ ಒಂದು ಸೀಗೆಹಳ್ಳಿ ಗೇಟು ವಾಡೆ
ಇಲ್ಲಿ ಲೆಕ್ಕೇರಿ ಲೆಕ್ಕೇರಿಲಿ ಇದೆಯಲ್ಲ.
ಲೆಗ್ಗೆರಲ್ಲಿದೆ ನಮ್ದು. ಅಲ್ಲಿ ರೆಗ್ಯುಲರ್ ಯಾವುದೇ ಬರ್ತಡೇ ಬರಲಿ ಅಲ್ಲಿಗೆ ಹೋಗೋದು ನಾವು.
ಓ ಬಸ್ಸಿಂದ ನೀರು ಬಳ ಬಳ ಅಂತ ಬರ್ತಿದೆ.
ಹ್ಮ್.
ಎಷ್ಟು ಜನ ನೆನ್ಕೊಂಡು ಹೋಗ್ತಾ ಇರ್ತಾರೆ. ಇವಾಗ ನೋಡಿ ಟ್ರಾಫಿಕೇ ಇರಲ್ಲ.
ಇಲ್ಲಿ ಮುಂದೆ ರೈಟ್ ಆಗು,
ಈ ಕಡೆನಾ?
ಮುಂದೆ ರೈಟು.
ಈ ರೈಟಾ ಬ್ರೋ?
ಹಾ, ಮುಂದೆ ಲೆಫ್ಟು, ತಿರ್ಗಾ ರೈಟ್, ರೈಟು ಮತ್ತೆ ಲೆಫ್ಟು.
ಮುಂದೆ ಲೆಫ್ಟು.
ಹಾ, ರೈಟ್ ಸೆಕೆಂಡ್.
ವಾ, ಇಷ್ಟೊತ್ತು ಮಾತಾಡಿದ್ದು ಇವಾಗ ತೃಪ್ತಿ ಹೊಡಿತೈತೆ ಮನ್ಸಿಗೆ.
ಹ್ಞೂ
ಅಲ್ಲಿ ಟ್ರಾಫಿಕ್ ಇತ್ತಲ್ಲ, ಅದಕ್ಕೆ ನೀಟಾಗಿ ಗಾಡಿ ಹೊಡಿಯೋಕ್ಕಾಗ್ಲಿಲ್ಲ.
ಹಾಂ,
ಇವಾಗ ನೋಡ್ರಿ ಗಾಡಿ ಹೊಡಿತಾ ಇರೋದು,
ಮುಂದೆ ಮುಂದೆ ಇನ್ನ ಸೆಕೆಂಡ್ ಲೆಫ್ಟ್.
ಇವಾಗ ಮನ್ಸು ತೃಪ್ತಿ ಹೊಡಿತೈತೆ. ಇಷ್ಟೊತ್ತು ಹೇಳಿರೋ ಮಾತಲ್ಲ
ಹಾಂ
ಅವಾಗೆಲ್ಲ ಬ್ರೇಕ್ ಹೊಡ್ಕೊಂಡು ಹೊಡ್ಕೊಂಡು ಇಷ್ಟೊತ್ತು ಇವಾಗ ಒಂದೇ ಯಾರು ಇಲ್ಲ, ಪೀಸು ನೋಡಿ ಮಳೆ ಮಕ್ಕಳು ಹೊಡಿತೈತಾ ಹೋಗ್ತಾ ಇದ್ರೆ ಒಂಥರ ಸುಖ.
ಹಾಂ
ಯಾರು ಎಂಜಾಯ್ ಮಾಡ್ತಾರೆ ಬ್ರೋ ಈ ತರ ಎಲ್ಲ.
ಯಾರು?
ನನ್ಗೆ ಏನ್ ಗೊತ್ತಾ ಬ್ರೋ, ಮಳೆಯಲ್ಲಿ ಲಾಂಗ್ ಹೋಗ್ಬೇಕು.
ಹಾಂ ಹ್ಞೂ
ಮಳೆ ಲಾಂಗ್ ಹೋಗೋದು ಅಂದ್ರೆ ಏನಾದ್ರು ಪ್ಲೇಸಸ್ ಪ್ಲೇಸಸ್ ನೋಡಕ್ ಹೋಗ್ತೀವಲ್ಲ, ಅವಾಗ ಮಳೇಲಿ ಹೋಗ್ಬೇಕು, ಸಖತ್ತಾಗಿರುತ್ತಲ್ಲ.
ಹಾಂ ಮಾ ನಾವು ನೆಕ್ಸ್ಟ್ ಮಸ್ ನೆಕ್ಸ್ಟ್ ಮಂತ್ ನಮ್ಮ ಟಿ ಎಲ್ ಗಾಡಿ ಕೊಡಿಸಿದ್ರೆ ಚಿಕ್ಕಮಗಳೂರು ಪ್ಲ್ಯಾನ್ ಮಾಡೋರು.
ಹೌದು.
ಫೋರ್ಟೀನ್ ಫಿಫ್ಟೀನ್ ಸಿಕ್ಸ್ಟೀನ್ ಎಲ್ಲ ತ್ರೀ ತೌಸಂಡ್ ಎಲ್ಲ ಹೌದೇ, ಮಿಕ್ಕಿದೆಲ್ಲ ಹೌದು ಹೌದೇ ತರ್ಟಿ ತೌಸಂಡ್ ಆಗ್ತವ್ರೆ.
ಹ್ಮ್.
ಇಲ್ಲೇ ಲೆಫ್ಟ್ ಹಾಕು ಫಸ್ಟ್. ಅವರೇ ತರ್ಟಿ ತೌಸಂಡು.
ಓ,
ನಾವೆಲ್ಲ ನಮಗೆಲ್ಲ ಮೂರು ಮೂರು ಸ್ಟ್ರೈಟು ಮುಂದೆ. ಹ್ಞೂ ಹಾಂ ಹ್ಞೂ.
ಇನ್ನ ಮುಂದೆ ಯಾಕೆ ಆಫ್ ಮಾಡಿದ್ವಿ?